ಖ್ಯಾತ ಚಲನಚಿತ್ರ ನಟ ದಿವಂಗತ ಡಾಕ್ಟರ್ ವಿಷ್ಣುವರ್ಧನ್ ರವರ ಹದಿನೈದನೇ ವರ್ಷದ ಪುಣ್ಯ ಸ್ಮರಣೆಯನ್ನು ಇವತ್ತು ವಿನೋಬ ನಗರದಲ್ಲಿ ನಮ್ಮ ರಮೇಶ್ ಮತ್ತು ಸ್ನೇಹಿತರು ಮಂಜು, ರಮೇಶು, ನವೀನ್, ಗಣೇಶು, ಎಲ್ಲ ಸ್ನೇಹಿತರು, ಲೋಕೇಶಪ್ಪ, ಈ ಭಾಗದ ಎಲ್ಲ ನಮ್ಮ ಚಂದ್ರಣ್ಣ, ಶಿವಾಜಿರಾವ್, ನಾರಾಯಣರಾವ್, ನಮ್ಮ ನೂರಿ, ಪ್ರದೀಪು, ಸುರೇಶು, ರವಿ, ಗಣೇಶು, ಯೋಗೀಶು, ದಾನಪ್ಪ, ಎಲ್ಲ ನವೀನು, ಹಾಲೇಶ್ ಎಲ್ಲರೂ ಸೇರಿ ಇವತ್ತು ಈ ಭಾಗದಲ್ಲಿ ಪುಣ್ಯ ಸ್ಮರಣೆಯನ್ನು ಹಮ್ಮಿಕೊಂಡಿದ್ದಾರೆ. ಅವರ ಆತ್ಮಕ್ಕೆ ಇನ್ನು ಸಾವು ನಾವು ಅವರು ತೀರ್ಕೊಂಡಿದ್ದಾರೆ ಅಂತ ನಾವು ಯಾರು ಕನಸಲ್ಲೂ ಅಂದ್ಕೊಂಡಿಲ್ಲ. ಯಾಕಂದರೆ ಅವ್ರ ಚಲನಚಿತ್ರಗಳು ಇನ್ನೂ ಜೀವಂತವಾಗಿದ್ದಾವೆ. ಅಂಥ ಮೇರು ನಟ ಇವತ್ತು ನಮ್ಮೊಂದಿಗಿಲ್ಲ. ಅವರ ಸ್ಮಾರಕ ಆಗಬೇಕಾಗಿತ್ತು ಇಷ್ಟೊತ್ತಿಗೆ, ಇನ್ನೂ ಸ್ಮಾರಕ ಆಗಿಲ್ಲ ಅನ್ನೋದೇ ಒಂದು ನೋವು. ಯಾಕಂದರೆ ಇಂಥ ದೊಡ್ಡ ಮೇರು ನಟನ ಸ್ಮಾರಕ ಮಾಡಲಿಕ್ಕೆ ಯಾಕೆ ಮೀನಾಮೇಷ ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಆದಷ್ಟು ಬೇಗ ಸ್ಮಾರಕ ನಿರ್ಮಾಣ ಆಗಬೇಕು. ಅವರ ಒಂದು ನೆನಪಿನಲ್ಲಿ ಒಂದು ಸ್ಟುಡಿಯೋವನ್ನು ನಮ್ಮ ಸರ್ಕಾರ ಓಪನ್ ಮಾಡಬೇಕು. ಒಂದು ಚಲನಚಿತ್ರ ರಂಗಕ್ಕೆ ಪ್ರವೇಶ ಮಾಡೋ ಅಂಥವ್ರಿಗೆ ಆ ಸ್ಟುಡಿಯೋದಲ್ಲಿ ಅವರೆಲ್ಲ ಕಲಿತು ಬಂದು ಚಲನಚಿತ್ರದಲ್ಲಿ ಭಾಗವಹಿಸೋ ಥರ ಒಂದು ಸ್ಟುಡಿಯೋ ಒಂದು ಅವ್ರ ಹೆಸರಿನಲ್ಲಿ ಆಗಬೇಕು. ಅವರ ಶೀಘ್ರದಲ್ಲೇ ಅವರ ನೆನಪಿಗೆ ಒಂದು ಸ್ಮಾರಕ ನಿರ್ಮಾಣ ಆಗಬೇಕು ಅಂತ ನಾವು ಈ ಭಾಗದ ಎಲ್ಲ ಎಲ್ಲ ನಮ್ಮ ಅಭಿಮಾನಿಗಳ ಪರವಾಗಿ ಒತ್ತಾಯ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.